ಈಗ ನಾನು ಮತ್ತು ದೇಹ ಎರಡು ಒಂದೇ ಅಂತ ಆದ್ರೆ, ನೀವು ಮೊದಲೇ ಹೇಳಿದ್ವಿ, ನಾನೇ ದೇಹ ಅಂತ ಆದ್ರೆ ದೇಹನಾಶಕ್ಕೆ ಮುಕ್ತಾಯ, ಮುಂದೇನು ಇಲ್ಲ ಅಂತ ಅಂದ್ಬಿಡ್ಬೋದು. ಆದ್ರೆ ನಾನೇ ದೇಹ ಅಲ್ಲ ಅಲ್ವಾ? ನನ್ನ ದೇಹ ಅಂತ ಹೇಳ್ತೇವೆ ಅಲ್ವಾ? ನನ್ನ ದೇಹ ಅಂತ ಹೇಳ್ತೇವೆ ಅಲ್ವಾ? ಅಲ್ಲಿ ದೇಹ ಬೇರೆ ಅಂತ ಆಯ್ತಲ್ವಾ? ಈಗ ನನ್ನ ಪುಸ್ತಕ, ನನ್ನ ಬಟ್ಟೆ, ನನ್ನ ಮನೆ ಅಂತ ಹೇಳಿದ ಹಾಗೆ ನನ್ನ ದೇಹ ಅಂತ ಹೇಳ್ತೇವೆ ಇಲ್ವಾ? ಅದು ಬೇರೆ ಅಂತಾಯ್ತು ಅಲ್ಲಿಗೆ. ನನ್ನ ಮನಸ್ಸು ಅಂತ ಹೇಳ್ತೇವೆ ಇಲ್ವಾ? ಅದು ಬೇರೆ ಅಂತಾಯ್ತು ಅಂತ, ಅದು ನಾನಲ್ಲ ಅಂತಾಯ್ತು ಅಂತ. ನನ್ನ ಕಣ್ಣು ಕಿವಿ ಅಂತ ಹೇಳ್ತೇವೆ ಇಲ್ವಾ? ಅದು ಬೇರೆ ಅಂತಾಯ್ತು ಅಂತ. ಹಾಗಾದ್ರೆ ನಾನು ಯಾರು? ಅದೇ ಪ್ರಶ್ನೆ ಬಂದಿದ್ದು ರಮಣ ಮಹರ್ಷಿಗಳಿಗೆ ಅಂತ. ನಾನು ಯಾರು ಆಗಿದ್ರಿ? ನಾನು ಅನ್ನೋದು ಇದರ ಎಸೆನ್ಸ್, ನಮ್ಮ ವ್ಯಕ್ತಿತ್ವ ಇದೆಯಲ್ಲ, ಇದರ ಸಾರ ಅದು ಅಂತ, ಇದರ ಅಂತರಾಳ ಅದು, ಇದರ ಸಾರ ಅದು. ಅದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಅದಿದ್ರೆ ಇದೆಲ್ಲ ಇರುತ್ತೆ, ಅದಿಲ್ಲದವ್ರು ಇದು ಯಾವುದಕ್ಕೂ ಅಸ್ತಿತ್ವ ಇಲ್ಲ. ಈಗ ಜೇನುಗೂಡಿನಲ್ಲಿ ರಾಣಿ ಹುಳು ಇರುತ್ತೆ ಗೊತ್ತಾ ನಿಮ್ಗೆ? ರಾಣಿ ಹುಳುವನ್ನು ಎತ್ತಿ ಬಿಟ್ರೆ ಎಲ್ಲ ಹುಳುಗಳು ಅದ್ರ ಹಿಂದೆ ಬರ್ತವೆ. ಅಷ್ಟೇ ಮುಖ್ಯದ್ದು ನಾನು ಅಂತ ನಿಜವಾಗಿ ಯಾವುದೋ ಅದು ನಾನು ಎನ್ನುವಂಥದ್ದು ಅಷ್ಟೇ ಮುಖ್ಯದ್ದು. ಅದಿದ್ರೆ ಇದೆಲ್ಲ, ಅದಿಲ್ಲ ಅಂದ್ರೆ ಈ ದೇಹ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡ್ತದೆ. ಹೋದ ಅಂದ್ರೆ ಏನು? ಅವನಿದ್ದಾನೆ ಅಂತ ಅರ್ಥ ಅಲ್ವಾ? ಇಲ್ಲಿ ಇಲ್ಲ ಅಂತ, ಈ ದೇಹದಲ್ಲಿಲ್ಲ, ಇಲ್ಲಿಲ್ಲ ಅಂತ, ಹೋದ ಅಂತ, ಬೇರೆ ಕಡೆ ಹೋದ ಅಂತ, ಬೇರೆ ದೇಹಕ್ಕೆ ಹೋದ, ಬೇರೆ ಲೋಕಕ್ಕೆ ಹೋದ ಅಂತ, ಇದ್ದಾನವನು ಅಂತ. ಹಾಗಾಗಿ ಸತ್ತು ಹೋಯಿತು, ಸತ್ತು ಹೋದನು ಹೇಳ್ತಾರಲ್ವಾ? ಸತ್ತು ಹೋದನು ಅಂದ್ರೇನು? ಆ ಸತ್ ನಮ್ಮ ರಾಮಭದ್ರಾಚಾರ್ಯರು, ನಮ್ಮ ಆಚಾರ್ಯರವರು ನಮಗೆ ಪಾಠ ಮಾಡಿರ್ತಕ್ಕಂಥವ್ರು, ಅವರು ಈ ರೀತಿ ವಿವರಣೆ ಕೊಡ್ತಾ ಇದ್ರು. ಆ ಸತ್ತು ಹೋದನು ಅಂದ್ರೆ ಏನು ಅಂದ್ರೆ, ಸತ್ ಅಂತ ಕರಿತೇವಲ್ಲ, ಅದು ಆ ಜೀವವನ್ನೇ ಸತ್ ಅಂತ ಕರೆಯೋದು. ಸತ್ ಚಿತ್ ಆನಂದ ಅಂತ ಕರೀತಾರೆ. ಮೂರು ಹೆಸರು ಅದಕ್ಕೆ, ಸತ್ತು ಚಿತ್ತು ಆನಂದ ಅಂತ. ಮೊದಲನೇ ಹೆಸರೇ ಅದು ಆ ಸತ್ ಅನ್ನುವಂಥದ್ದು. ಆ ಸತ್ತು ಹೋಯಿತು ಅಥವಾ ಸತ್ತು ಹೋದನು, ಹೋದಳು, ಏನ್ ಬೇಕಾದ್ರೂ ಹೇಳಿ, ಇಲ್ಲಿದ್ದ ಲಿಂಗ ಅದು. ಆದ್ರೆ ಹೋಗಿದ್ದ್ಯಾವುದು ಅಂದ್ರೆ ಸತ್ ಎನ್ನುವಂಥದ್ದು ಅಂತ. ಅದು ಬೇರೆ ಕಡೆ ಹೋಗುತ್ತೆ ಇಲ್ಲಿಂದ ಅಂತ. ದೇಹವಲ್ಲದ, ಮನಸ್ಸಲ್ಲದ, ಇಂದ್ರಿಯಗಳು, ಕಣ್ಣು ಕಿವಿ ಮೂಗು ಇದು ಯಾವುದು ಅಲ್ಲದೆ ಇರ್ತಕ್ಕಂಥ ನಾನು ಬೇರೆ ಅಂತ. ಇದೆಲ್ಲ ಅಳಿದು ಹೋದ್ರೂ ಕೂಡ ನಾನು ಇದ್ದೇನೆ ಅಂತ, ನಾನು ಇರ್ತೇನೆ ಅಂತ. ರೂಪ ಬೇರೆ ಆಗ್ಬೋದು, ಲೋಕ ಬೇರೆ ಆಗ್ಬೋದು, ಅದು ನಾನು ಇದ್ದೇನೆ ಅಂತ. ಹಾಗೆ ಮೊಟ್ಟ ಮೊದಲನೇದಾಗಿ ಉತ್ತರ ಏನು ಅಂದ್ರೆ, ಅಸ್ಥಿ ಇತ್ಯೇಕೆ ನಾಯಮಸ್ತಿ ಇತಿ ಚೇಕೆ ಅನ್ನೋದ್ರಲ್ಲಿ ಯಾವ್ದು ಸರಿ? ಅಸ್ಥಿ ಅನ್ನೋ ಅಂದ್ರೆ ಆಸ್ತಿಕರು ಅಂತ. ಆಸ್ತಿಕರು ಯಾರು? ಅದನ್ನು ಕಂಡುಕೊಂಡವರು ಅಂತ. ಸತ್ತ ಮೇಲೂ ಅಸ್ಥಿ ಇದ್ದಾನೆ, ಅದನ್ನು ಕಂಡುಕೊಂಡವನು ಆಸ್ತಿಕ. ಆಮೇಲೆ ಮುಂದಿನವರೆಲ್ಲ ಅದನ್ನು ನಂಬ್ಕೊಂಡು ಬಂದವರು ಅದನ್ನ. ನಿಜವಾದ ಆಸ್ತಿಕ ಯಾರು ಅಂದ್ರೆ ಅದನ್ನು ಕಂಡುಕೊಂಡವನು ಅಂತ.
ಬೇರೆ ದೃಷ್ಟಿ ತೆರೆದು ನೋಡಿದವನು ಅಂತ. ಜೀವಗಳು ದೇಹವನ್ನು ಬಿಟ್ಟು ಹೋಗೋದನ್ನ, ಬೇರೆ ದೇಹಗಳಿಗೆ ಸೇರೋದನ್ನ ಅಥವಾ ಬೇರೆ ಲೋಕಗಳಿಗೆ ಸೇರೋದನ್ನ ಕಂಡುಕೊಂಡವರು ನಿಜವಾದ ಆಸ್ತಿಕರು. ನಾವೆಲ್ಲ ಅವ್ರ ಪೀಳಿಗೆಯವರು, ಆಸ್ತಿಕರ ಪೀಳಿಗೆಯವರು. ನಮ್ಗೆ ಆ ಕಣ್ಣು ಆ ದೃಷ್ಟಿ ಬಂದಾಗ ನಾವು ಕೂಡ ಆಸ್ತಿಕರು ಅಂತ ಅನ್ಸ್ಕೊಳ್ತೇವೆ ಅಂತ.